ಕಬಿನಿಯ ಉಗಮಸ್ಥಾನ ಕೇರಳದ ವಯನಾಡು ಹಾಗೂ ಹೆಚ್ಡಿಕೋಟೆ ಜಲಾನಯನ ವ್ಯಾಪ್ತಿಯಲ್ಲಿ ಹೆಚ್ಚಿನ ಮಳೆಯಾದ ಹಿನ್ನೆಲೆ ತಾಲೂಕಿನ ಗಡಿಗ್ರಾಮದ ಡಿಬಿಕುಪ್ಪೆ ಗ್ರಾಮ ಪಂಚಾಯಿತಿ ಆನೆಮಾಳ ಗ್ರಾಮದ ಮುಕುಂದರಾಜುರವರ ಮನೆ ಜಲಾವೃತವಾಗಿರುವ ಮಾಹಿತಿ ತಿಳಿದ ತಹಸಿಲ್ದಾರ್ ಶ್ರೀನಿವಾಸ್ ಸೇರಿದಂತೆ ಇತರೆ ಅಧಿಕಾರಿಗಳು ಖುದ್ದು ಭೇಟಿ ನೀಡಿ ಮನೆಯವರನ್ನು ಸುರಕ್ಷಿತ ಸ್ಥಳಕ್ಕೆ ಸ್ಥಳಾಂತರಿಸಿದ್ದಾರೆ. ಜಲಾಶಯದ ಹಿನ್ನೀರಿಗೆ ಭೇಟಿ ನೀಡಿ ಪರಿಶೀಲಿಸಿ ಕೇರಳ ಹಾಗೂ ಕರ್ನಾಟಕಕ್ಕೆ ಜನರು ಬೋಟ್ನಿಂದ ತೆರಳದಂತೆ, ಮಳೆ ಕಡಿಮೆಯಾಗುವವರೆಗೂ ಒಂದೆಡೆ ಇರುವಂತೆ ಎಚ್ಚರಿಕೆ ನೀಡಿದರು.
ಮುಕುಂದ್ ಅವರು, ದೇವಸ್ಥಾನದಲ್ಲಿ ಮುಕುಂದ್ ಅವರು ಇದಾರಾ? ಬನ್ರಿ ಹೊರಗೆ.
ಹಾಂ ಸರ್, ಇಲ್ಲಿ ಮುಕುಂದವ್ರ ಮನೆ ಹತ್ರ ಬಂದಿದ್ದೀನಿ.
ಯಾರಿದ್ದಾರೆ ದೇವಸ್ಥಾನದಲ್ಲಿ?
ಹೇಳಿದವರು ಅಲ್ಲಿ ಫೋನ್ ಮಾಡಿ ಕೊಡಿ ಅಂತ ಹೇಳಿದ್ರು, ಅದಕ್ಕೆ ಕೊಟ್ಟೆ ಸರ್. ಅದು ಮೀಟಿಂಗ್ ಆರ್ಗನೈಸ್ ಮಾಡಬೇಕಂತ ಸರ್. ಈಗ ಮಾಮೂಲಿ ಅವ್ರ ಮೀಟಿಂಗ್ ಎಲ್ಲ ಮೆಂಬರ್ಸ್ ಅವ್ರನ್ನ ಸೇರಿಸಿ ಒಂದು ಮೀಟಿಂಗ್ ಮಾಡಿಸ್ಬೇಕಂತ ಈಗ ಸಾಹೇಬ್ ಕೇಳ್ತಾ ಇದ್ರು. ಎಲ್ಲಿದ್ದೀರಾ?
ದೇವಸ್ಥಾನದವರು, ದೇವಸ್ಥಾನದಲ್ಲಿ ಮುಕುಂದ್ ಅವರು ಇದಾರಾ? ಬನ್ರಿ ಹೊರಗೆ.
ಮಾತಾಡಿ ಸರ್, ಹೇಳಿ ಸರ್.
ಇವಾಗ ಕೇರಳದಲ್ಲಿ ಮಳೆ ಜಾಸ್ತಿ ಆಗಿದೆ, ಇನ್ನೂ ಸಹ ಅಲ್ಲಿ ರೆಡ್ ಅಲರ್ಟ್ ಇದೆ. ಇನ್ನು 5-6 ದಿವಸ ತುಂಬಾ ನೀರು ಜಾಸ್ತಿ ಬರ್ತಾ ಇದೆ. ಅದಕ್ಕೆ ನೀವು ಸೇಫ್ಟಿ ಆಗಿ ಇಲ್ಲಿಂದ ಶಿಫ್ಟ್ ಮಾಡ್ಕೊಂಡು ಬೇರೆ ಕಡೆ ಶಿಫ್ಟ್ ಮಾಡ್ಕೋಬೇಕು. ಎಲ್ಲಿ ಮಾಡ್ಕೊಂತೀರಾ? ಆಮೇಲೆ
ಸ್ಕೂಲ್ ಕ್ಯಾಂಪ್ ಸ್ಕೂಲ್ ಇದೆ ಅಲ್ಲಿಲ್ಲ ಅಂದ್ರೆ ನಿಮ್ಗೆ ಎಲ್ಲಿ ಸೇಫ್ ಝೋನ್ ಇದೆ, ಆ ಸೇಫ್ ಝೋನ್ ನೀವು ಹೋಗ್ಬೇಕು. ಯಾಕಂದ್ರೆ ಮಕ್ಕಳೆಲ್ಲ ಇರ್ತಾರೆ. ಮಿಡ್ ನೈಟ್ ಏನಾರ ನೀರು ಬಂದ್ರೆ ಯಾಕಂದ್ರೆ ಇದಕ್ಕೆ ಇನ್ಫಾರ್ಮ್ ಇಲ್ಲ ನಮ್ಗೆ.
ಜಾಸ್ತಿ ಆದ್ರೆ
ಮಳೆ ಬಂದಂಗೆ ನೀರು ಜಾಸ್ತಿ ಬಂದ್ಬಿಡುತ್ತೆ ಒಳಗಡೆಗೆನೆ. ಇದಕ್ಕೆ ನಮ್ಗೆ ನಿಮ್ಗೆ ಆ ಟೈಮ್ಗೋಸ್ಕರ ಅದಕ್ಕೆ ನಿಮ್ಗೆಲ್ಲ ಇನ್ಫಾರ್ಮ್ ಮಾಡಕ್ಕೆ ಅಂತ ಇಲ್ಲಿಗೆ ಬಂದಿದ್ದೀವಿ. ನೀವು ಮಗು ಎಲ್ಲ ಇದೆ, ಒಳ್ಳೆ ಸೇಫ್ ಝೋನ್ಗೆ ಹೋಗ್ಬೇಕು. ಇಲ್ಲ ನಾವು ಅಲ್ಲಿ ಗಂಜಿ ಕೇಂದ್ರ ಇದು ಕಾಲೇಜ್ ಕೇಂದ್ರ ಮಾಡಿದೀವಿ, ಅಲ್ಲಿ ಬೇಕಾದ್ರೆ ಬರ್ಬೋದು. ನಿಮ್ಗೆ ಯಾವ ಸೇಫ್ಟಿ ಇರ್ತದೆ ಆ ಝೋನ್ ನೀವು ಅಲ್ಲಿ ಹೋಗ್ಬೇಕು, ಆ ಮನೆಗೆ ಹೋಗ್ಬೇಕು.
ಯಾರು ನಿಮ್ಗೆ ಮನೆಯಾರ? ಇನ್ನೂ ಸ್ವಲ್ಪ ನೀರು ಆ ಕಡೆ ಇದೆ, ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ಶಿಫ್ಟ್ ಆಗ್ಬಿಡಿ ನೀವು. ಎಲ್ಲಿ ಶಿಫ್ಟ್ ಆಗ್ತೀರಾ?
ಅಲ್ಲ, ನಿಮ್ಮ ಮನೆ ಜೊತೆ
ಅವರು ಒಂದೇ ಸ್ಕೂಲ್ ಹೋಗ್ತಾರೆ ಸರ್.
ಆಯ್ತು.
ನೆಂಟರ ಮನೆ ಘಾಟಿಗಳು ಅಲ್ಲಿ ಹೋಗಿರ್ತಾರೆ.
ನಿಮ್ಮ ಮನೆಯವ್ರಿಗೆ ಫೋನ್ ಮಾಡ್ತಾರೆ, ಅಲ್ಲಿಗೆ ಶಿಫ್ಟ್ ಮಾಡೋದಕ್ಕೆ ಮಾಡಿ. ಜಾಸ್ತಿ ನೀರು ಬಂದ್ರೆ ಕಷ್ಟ ಆಗ್ತದೆ.
ಸರಿ.